ಎಲ್ಲರಿಗೂ ನಮಸ್ಕಾರ. ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ 7ನೇ ತರಗತಿ ಅಧ್ಯಾಯ 3 ದತ್ತಾಂಶ ನಿರ್ವಹಣೆಗಳು ಮುಂದುವರಿದ ಭಾಗಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಪ್ರೀತಿಯ ಮಕ್ಕಳೇ, ನಾವು ಕಳೆದ ತರಗತಿಯಲ್ಲಿ ದತ್ತಾಂಶ ನಿರ್ವಹಣೆಗಳು ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಪ್ರಾತಿನಿಧಿಕ ಬೆಲೆಗಳಾದಂತಹ ಸರಾಸರಿ, ಮಧ್ಯಾಂಕ ಮತ್ತು ರೂಢಿ ಬೆಲೆಗಳನ್ನು ನಾವು ಹೇಗೆ ಕಂಡುಹಿಡಿಯಬೇಕೆಂದು ನಾವು ಕಳೆದ ತರಗತಿಯಲ್ಲಿ ತಿಳಿದುಕೊಂಡಿದ್ದೆವು. ಇಂದಿನ ತರಗತಿಯಲ್ಲಿ ನಾವು ಈ ದತ್ತಾಂಶಗಳನ್ನು ನಾವು ದೃಶ್ಯ ರೂಪದಲ್ಲಿ ನಾವು ಹೇಗೆ ಪ್ರತಿನಿಧಿಸಬೇಕು ಎಂಬುದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ನಾವು ದತ್ತಾಂಶಗಳನ್ನು ದೃಶ್ಯ ರೂಪದಲ್ಲಿ ಪ್ರತಿನಿಧಿಸುವ ಕ್ರಿಯೆಗೆ ಆಲೇಖಗಳು ಅಂತ ನಾವು ಕರಿತೀವಿ. ಇಲ್ಲಿ ನಾವು ಸ್ತಂಭಾಲೇಖ, ರೇಖಾಲೇಖ, ಚಿತ್ರಲೇಖ ಹಾಗೂ ವೃತ್ತಾಖಂಡ ನಕ್ಷೆಯ ಮುಖಾಂತರ ನಾವು ಈ ದತ್ತಾಂಶಗಳನ್ನು ನಾವು ದೃಶ್ಯದ ಮುಖಾಂತರ ಪ್ರತಿನಿಧಿಸಬಹುದು. ಇಂದಿನ ತರಗತಿಯಲ್ಲಿ ಅಂದರೆ 7ನೇ ತರಗತಿಯಲ್ಲಿ ನೀವು ಈ ಸ್ತಂಭ ಲೇಖದಿಂದ ನಾವು ಹೇಗೆ ದತ್ತಾಂಶಗಳನ್ನು ನಾವು ಪ್ರತಿನಿಧಿಸಬಹುದು ಎಂಬುದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಅಂದರೆ ರೇಖಾಲೇಖ ಆಗಿರ್ಬೋದು, ಚಿತ್ರಲೇಖ ಆಗಿರ್ಬೋದು, ವೃತ್ತಾಖಂಡ ಲೇಖ ಆಗಿರ್ಬೋದು, ಇವುಗಳ ಬಗ್ಗೆ ನೀವು ಮುಂದಿನ ತರಗತಿಯಲ್ಲಿ ನೀವು ಹೆಚ್ಚಿನ ಅಭ್ಯಾಸವನ್ನು ನೀವು ಮಾಡ್ತೀರಾ. ಈ ಸ್ತಂಭಾಲೇಖದಲ್ಲಿ ನಾವು ಎರಡು ವಿಧಗಳನ್ನು ನಾವು ನೋಡ್ತೀವಿ. ಒಂದು ನೇರ ಕಂಬ ನಕ್ಷೆ, ಅಡ್ಡ ಕಂಬ ನಕ್ಷೆ. ಅಂದರೆ ದತ್ತಾಂಶಗಳನ್ನು ನೀವು ನೇರವಾಗಿಯೂ ಸಹ ಪ್ರತಿನಿಧಿಸಬಹುದು ಅಥವಾ ಅಡ್ಡವಾಗಿಯೂ ಸಹ ಪ್ರತಿನಿಧಿಸಬಹುದು. ಮತ್ತೊಂದು ಹಿಸ್ಟೋಗ್ರಾಮ್. ಹಿಸ್ಟೋಗ್ರಾಮ್ ಅಂತಂದರೆ ಕೊಟ್ಟಿರುವ ದತ್ತಾಂಶದಲ್ಲಿ ಎರಡು ದತ್ತಾಂಶಗಳು ಇತ್ತು ಅಂತಂದರೆ ಅವುಗಳನ್ನು ನೀವು ಒಂದೇ ಕಡೆ ಒಂದೇ ಕಂಬದಲ್ಲಿ ಸಹ ನೀವು ಪ್ರತಿನಿಧಿಸಬಹುದು. ಇದಕ್ಕೆ ನಾವು ಹಿಸ್ಟೋಗ್ರಾಮ್ ಅಂತ ನಾವು ಕರಿತೀವಿ. ಹಾಗಾದರೆ ಈ ಒಂದು ದತ್ತಾಂಶಗಳನ್ನು ದೃಶ್ಯ ಮುಖಾಂತರ ನಾವು ಪ್ರತಿನಿಧಿಸಬೇಕಾದರೆ ನಾವು ಯಾವೆಲ್ಲ ಕ್ರಮಗಳನ್ನು ನಾವು ಅನುಸರಿಸಬೇಕು? ಅಂದರೆ ಸ್ತಂಭ ನಕ್ಷೆಯನ್ನು ನೀವು ರಚನೆಯನ್ನು ಮಾಡಬೇಕು ಅಂತಂದರೆ ಯಾವೆಲ್ಲ ಕ್ರಮವನ್ನು ನೀವು ಅನುಸರಿಸಬೇಕು? ಮೊದಲು ಏನು ಮಾಡಬೇಕು? ಗ್ರಾಫ್ ಹಾಳೆಯನ್ನು ತೆಗೆದುಕೊಳ್ಬೇಕು. ಈ ಗ್ರಾಫ್ ಹಾಳೆಯಲ್ಲಿ ನೋಡಿ ಹಲವಾರು ಚೌಕಗಳಿದ್ದಾವೆ. ಆ ಚೌಕಗಳನ್ನು ನಾವು ಒಂದೊಂದು ಚೌಕಗಳಾಗಿರ್ಬೋದು, ಎರಡು ಚೌಕಗಳಾಗಿರ್ಬೋದು, ಹೀಗೆ ನೀವು ಎಷ್ಟಕ್ಕೆ ಪರಿಗಣಿಸ್ತೀರ ಅದನ್ನು ನೀವು ಒಂದು ಏಕಮಾನ ಅಂತ ನಾವು ಪರಿಗಣಿಸಬಹುದು. ಅದಾದ ಬಳಿಕ ನಾವು ಏನು ಮಾಡಬೇಕು? ಎರಡು ರೇಖೆಗಳನ್ನು ನಾವೇನು ಮಾಡಬೇಕು? ಪರಸ್ಪರ ಲಂಬ ಆಗುವಂತೆ ಎಳೆಯಬೇಕು. ಆ ಲಂಬ ರೇಖೆಯನ್ನು ನಾವು ವೈ ಅಕ್ಷ ಅಂತ ಕರಿತೀವಿ, ಸಮತಲ ರೇಖೆಯನ್ನು ಎಕ್ಸ್ ಅಕ್ಷ ಅಂತ ನಾವು ಕರಿತೀವಿ. ಈ ಎಕ್ಸ್ ಅಕ್ಷವನ್ನು ನಾವು ವಿಭಾಗಗಳಾಗಿ ನಾವು ಪರಿಗಣಿಸಬೇಕು. ವೈ ಅಕ್ಷವನ್ನು ನಾವೇನು ಮಾಡಬೇಕು? ಮೌಲ್ಯಗಳಾಗಿ ನಾವು ಪರಿಗಣಿಸಬೇಕು. ನಂತರ ಈ ವಿಭಾಗಗಳಿಗೆ ಅನುಗುಣವಾಗಿ ಈ ಮೌಲ್ಯಗಳನ್ನು ನಾವು ಸೂಚಿಸಬೇಕು. ಯಾವುದರಿಂದ? ಕಂಬ ನಕ್ಷೆಯಿಂದ ಸೂಚಿಸಬೇಕು. ವಿಭಾಗಗಳಿಗೆ ಅನುಗುಣವಾಗಿ ಮೌಲ್ಯಗಳನ್ನು ನಾವು ಕಂಬ ನಕ್ಷೆಯಿಂದ ಅಥವಾ ಅಡ್ಡ ನಕ್ಷೆಯಿಂದ ನಾವೇನು ಮಾಡಬೇಕು? ಸೂಚಿಸಬೇಕು. ಇದು ನಾವು ಸ್ತಂಭ ಲೇಖವನ್ನು ರಚಿಸಬೇಕಾದಾಗ ಬಳಸಬಹುದಾದಂತಹ ಹಂತಗಳು. ಬನ್ನಿ, ಹಾಗಾದರೆ ನಾವು ಕೆಲವೊಂದು ಉದಾಹರಣೆಗಳ ಮುಖಾಂತರ ನಾವು ಸ್ತಂಭ ನಕ್ಷೆಯನ್ನು ನಾವು ಹೇಗೆ ರಚನೆ ಮಾಡೋದು ಎಂಬುದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಇಲ್ಲಿ ನೋಡಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಒಂದರ ವಿವಿಧ ತರಗತಿಗಳ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕೆಳಗೆ ಕೊಟ್ಟಿದೆ. ಇವುಗಳನ್ನು ಸೂಚಿಸುವ ಸ್ತಂಭಾಲೇಖ ರಚಿಸಿ. ಮಕ್ಕಳೇ, ಇಲ್ಲಿ ತರಗತಿ ಮತ್ತು ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ತರಗತಿ 4ರಿಂದ 8 ಮತ್ತು 4ರಿಂದ 8ನೇ ತರಗತಿಯಲ್ಲಿ ಪ್ರತಿ ತರಗತಿಯಲ್ಲಿ ಎಷ್ಟೆಷ್ಟು ವಿದ್ಯಾರ್ಥಿಗಳಿದ್ದಾರೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಮಗೇನಾಯಿತು? ತರಗತಿ ವಿಭಾಗಗಳಾಯಿತು, ವಿದ್ಯಾರ್ಥಿಗಳ ಸಂಖ್ಯೆ ಅನ್ನೋದು ಮೌಲ್ಯಗಳಾಯಿತು. ಸೊ ಹಾಗಾದರೆ ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಗಳಿಗೆ ಕೊಟ್ಟಿರುವ ಮೌಲ್ಯಗಳಿಗೆ ಅನುಗುಣವಾಗಿ ಇದರ ಏಕಮಾನ ಏನಾಗಿರುತ್ತೆ ಅಂತೆ ನಾವು 5 ಆದರೂ ತಗೋಬೋದು, 10 ಆದರೂ ತಗೋಬೋದು, ಅದಕ್ಕೆ ಅನುಗುಣವಾಗಿ. ಆದರೆ ನಮಗೆ ಗ್ರಾಫ್ ಕರೆಕ್ಟಾಗಿ ಬರಬೇಕು ಅಂತಂದರೆ ನಾನು ಇಲ್ಲಿ ಒಂದು ಏಕಮಾನವನ್ನು ಅಥವಾ 1 ಸೆಂಟಿಮೀಟರ್ನ ನಾನು 10 ವಿದ್ಯಾರ್ಥಿಗಳಾಗಿ ಪರಿಗಣಿಸುತ್ತೇನೆ. ಅರ್ಥ ಆಯ್ತಿದೆಯಾ? ಸೊ ಇಲ್ಲಿ ನೋಡಿ, ಮೊದಲು ನಾವೇನು ಮಾಡಬೇಕು? ಗ್ರಾಫ್ ಹಾಳೆಯನ್ನು ತೆಗೆದುಕೊಳ್ಬೇಕು. ಇದು ಒಂದು ಗ್ರಾಫ್ ಹಾಳೆ. ಇಲ್ಲಿ ನಾನೇನು ಮಾಡಬೇಕು? ಮೊದಲು ಪರಸ್ಪರ ಲಂಬವಾಗುವಂತೆ ಎರಡು ರೇಖೆಯನ್ನು ಎಳಿಬೇಕು. ಸೊ ಈ ಲಂಬ ರೇಖೆಯನ್ನು ವೈ ಅಕ್ಷ, ಈ ಸರಳ ರೇಖೆಯನ್ನು ಎಕ್ಸ್ ಅಕ್ಷ. ಈ ಸರಳ ರೇಖೆಯಲ್ಲಿ ವಿಭಾಗಗಳನ್ನು ಗುರುತಿಸಿದ್ದೇನೆ ಅಂದರೆ ತರಗತಿಗಳು, ವೈ ಅಕ್ಷದಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಅಂದರೆ ಮೌಲ್ಯಗಳು. ಹಾಗೆ ನಾನು ಇಲ್ಲಿ ಒಂದು ಏಕಮಾನವನ್ನು ಎಷ್ಟಾಗಿ ಪರಿಗಣಿಸಿದ್ದೇನೆ? 10 ವಿದ್ಯಾರ್ಥಿಗಳಾಗಿ ಪರಿಗಣಿಸಿದ್ದೇನೆ. ಹಾಗಾಗಿ ಒಂದು ಏಕಮಾನ ಈಕ್ವಲ್ಸ್ 10 ವಿದ್ಯಾರ್ಥಿಗಳು. ಹಾಗಾಗಿ ಒಂದು ಏಕಮಾನಕ್ಕೆ 10, ಅದೇ ರೀತಿ 20, 30, 40, ಹೀಗೆ ಈ ರೀತಿಯಾಗಿ ನಾವು ಗುರುತನ್ನು ಮಾಡ್ಕೋಬೇಕು. ಇದಾದ ಬಳಿಕ ನಾವೇನು ಮಾಡಬೇಕು? ಆ ತರಗತಿಗೆ ಅನುಗುಣವಾಗಿ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಿದಾವೆ? 4ನೇ ತರಗತಿಯಲ್ಲಿ 90 ವಿದ್ಯಾರ್ಥಿಗಳು, 5ನೇ ತರಗತಿಯಲ್ಲಿ 50 ವಿದ್ಯಾರ್ಥಿಗಳು, 6ನೇ ತರಗತಿಯಲ್ಲಿ 70, 7ನೇ ತರಗತಿಯಲ್ಲಿ 40, 8ನೇ ತರಗತಿಯಲ್ಲಿ 25. ಹೀಗೆ ನೋಡಿ, ನಮಗೆ ಈ ಗ್ರಾಫ್ ಹಾಳೆಯಲ್ಲಿ ಈ ಸ್ತಂಭ ನಕ್ಷೆ ಅನ್ನೋದು ರಚನೆಯಾಗಿದೆ.
ಯಾಕೆ ನಾವು ಈ ಸ್ತಂಭ ನಕ್ಷೆಯನ್ನು ರಚನೆ ಮಾಡಬೇಕು? ಈ ದತ್ತಾಂಶಗಳನ್ನು ನಾವು ಯಾವುದೇ ಲೆಕ್ಕಾಚಾರ ಮಾಡದೆ ನಾವು ತಿಳ್ಕೊಳ್ಬೋದು. ಇಲ್ಲಿ ನೋಡಿ, ಕೇವಲ ದೃಶ್ಯದ ಮುಖಾಂತರ ನಮಗೆ ಬಹಳ ಸುಲಭವಾಗಿ ಆ ತರಗತಿಯಲ್ಲಿ ಎಷ್ಟೆಷ್ಟು ವಿದ್ಯಾರ್ಥಿಗಳಿದ್ದಾರೆ ಅನ್ನೋದು ನಮಗೆ ಈಸಿಯಾಗಿ ತುಂಬ ಸುಲಭವಾಗಿ ಗೊತ್ತಾಗ್ತಾ ಇದೆ. ಗರಿಷ್ಠ ಇಲ್ಲಿ ಎಷ್ಟು, ಯಾವ ತರಗತಿಯಲ್ಲಿ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ? 4ನೇ ತರಗತಿಯಲ್ಲಿ. ಕನಿಷ್ಠ ಯಾವ ತರಗತಿಯಲ್ಲಿ ಕಡಿಮೆ ಇದ್ದಾರೆ ವಿದ್ಯಾರ್ಥಿಗಳು? 8ನೇ ತರಗತಿಯಲ್ಲಿ. ನೋಡಿ, ದೃಶ್ಯದ ಮುಖಾಂತರ ನಮಗೆ ತಿಳಿತಾ ಇದೆ. ಹಾಗಾಗಿ ನಾವು ಕೆಲವೊಂದು ಬಾರಿ ಈ ದತ್ತಾಂಶಗಳನ್ನು ದೃಶ್ಯದ ಮುಖಾಂತರ ಸಹ ನಾವು ವ್ಯಕ್ತವನ್ನು ಪಡಿಸ್ತೇವೆ. ಬನ್ನಿ, ಮತ್ತೊಂದು ಉದಾಹರಣೆ ಮುಖಾಂತರ ನಾವು ತಿಳಿದುಕೊಳ್ಳೋಣ. ಒಂದು ತಿಂಗಳ ವಿವಿಧ ಬಾಬ್ತುಗಳಿಗೆ ಸಂಬಂಧಿಸಿದಂತೆ ಸತೀಶನ ಕುಟುಂಬದ ಖರ್ಚುಗಳನ್ನು ಕೆಳಗಿನ ಕೋಷ್ಟಕವು ತೋರಿಸುತ್ತವೆ. ಇದನ್ನು ಸೂಚಿಸುವ ಸ್ತಂಭ ನಕ್ಷೆ ರಚಿಸಿ. ಇಲ್ಲಿ ನಾನು ಸ್ತಂಭ ನಕ್ಷೆ ರಚಿಸಬೇಕು. ನೀವು ಅಡ್ಡಕಂಬ ನಕ್ಷೆಯನ್ನು ರಚಿಸ್ಬೋದು ಅಥವಾ ನೇರ ಕಂಬ ನಕ್ಷೆಯನ್ನು ರಚಿಸ್ಬೋದು. ಇಲ್ಲಿ ನಾನು ಅಡ್ಡಕಂಬ ನಕ್ಷೆಯನ್ನು ರಚಿಸ್ತೀನಿ. ಅದೇ ರೀತಿ ಬನ್ನಿ ಮಕ್ಕಳೇ, ಬಾಬ್ತುಗಳು ಮತ್ತು ಖರ್ಚುಗಳು ಕೊಟ್ಟಿದ್ದಾರೆ. ಬಾಬ್ತುಗಳು ಮನೆ ಬಾಡಿಗೆ, ಆಹಾರ, ವಿದ್ಯಾಭ್ಯಾಸ, ವಿದ್ಯುತ್, ಈ ಥರ ಇದರಲ್ಲಿ ಖರ್ಚುಗಳು ಎಷ್ಟಾಗಿದ್ದಾವೆ ಅನ್ನೋದಕ್ಕೂ ಸಹ ಕೊಟ್ಟಿದ್ದಾರೆ. ಇಲ್ಲಿ ಬಾಬ್ತುಗಳು ವಿಭಾಗಗಳಾಗಿರಲಿ, ಮೌಲ್ಯಗಳೇನಾಗಿರಲಿ, ಖರ್ಚುಗಳಾಗಿರಲಿ, ಹೌದಲ್ವಾ? ಇಲ್ಲಿ ನಾನು ಏಕಮಾನ ಎಷ್ಟನ್ನು ತೆಗೆದುಕೊಳ್ಬೇಕು? ಮೊದಲು ನಾನು 10 ತಗೊಂಡಿದ್ದೇನೆ. ಆದರೆ ಇಲ್ಲಿ 3500, 400, 800, 1200, 2000 ಹೀಗೆ ಇದೆ. ಹಾಗಾಗಿ ನಾನು ಏನಂತ ತಗೊಳ್ಬೇಕು? ಇಲ್ಲಿ ಒಂದು ಏಕಮಾನವನ್ನು ನಾನು 500ಕ್ಕೆ ಸಮವಾಗಿ ಮಾಡುತ್ತೇನೆ, 500 ರೂಗೆ ಸಮವನ್ನು ಮಾಡ್ತೇನೆ. ಅಂದರೆ ಒಂದು ಏಕಮಾನವನ್ನು 500 ಪರಿಗಣಿಸುತ್ತೇನೆ. ಬನ್ನಿ, ಈಗ ನಾವು ಸ್ತಂಭ ನಕ್ಷೆಯನ್ನು ರಚನೆಯನ್ನು ಮಾಡೋಣ. ಇಲ್ಲಿ ಏನಾಯಿತು, ನಾನು ಅಡ್ಡಕಂಬ ನಕ್ಷೆಯನ್ನು ರಚನೆ ಮಾಡೋದ್ರಿಂದ ಇಲ್ಲಿ ಈ ಅಕ್ಷಗಳು ಅಂದರೆ ಎಕ್ಸ್ ಅಕ್ಷ ಮತ್ತು ವೈ ಅಕ್ಷ ಏನಾಗ್ತಿರುತ್ತೆ, ಅದಲು ಬದಲುಗಳಾಗಿದ್ದಾವೆ. ಅಂದರೆ ವಿಭಾಗಗಳು ಮತ್ತು ಮೌಲ್ಯಗಳನ್ನು ನಾವೇನು ಮಾಡಬೇಕು, ಅದಲು ಬದಲು ಮಾಡ್ಕೋಬೇಕು. ಅಂದರೆ ಸಮತಲ ರೇಖೆಯಲ್ಲಿ ನಾವೇನು ಮಾಡಬೇಕು, ಮೌಲ್ಯಗಳನ್ನು ಪರಿಗಣಿಸಬೇಕು ಮತ್ತು ಸಮತಲ ರೇಖೆಯಲ್ಲಿ ಮೌಲ್ಯಗಳನ್ನು ಪರಿಗಣಿಸಬೇಕು. ಹಾಗೆ ಲಂಬ ರೇಖೆಯಲ್ಲಿ ನಾವೇನು ಮಾಡಬೇಕು, ವಿಭಾಗಗಳನ್ನು ಪರಿಗಣಿಸಬೇಕು. ಯಾಕೆ ಅಂದರೆ ನಾನಿಲ್ಲಿ ಅಡ್ಡಕಂಬ ನಕ್ಷೆಯನ್ನು ರಚಿಸ್ತಾ ಇದ್ದೇನೆ, ಹಾಗಾಗಿ ನಾನು ಈ ರೀತಿಯಾಗಿ ಅದಲು ಮೊದಲು ಮಾಡ್ಕೋಬೇಕು. ಹಾಗೆ ಏಕಮಾನ ಎಷ್ಟು, ಒಂದು ಸೆಂಟಿಮೀಟರ್ ಅಥವಾ ಒಂದು ಏಕಮಾನಕ್ಕೆ 500 ರೂ ಆಗಿ ನಾನು ಪರಿಗಣಿಸಿದ್ದೇನೆ. ಹಾಗೆ ಈಗ ನಾನೇನು ಮಾಡಬೇಕು, ಬಾಬ್ತುಗಳು ಮತ್ತು ಏನು ಖರ್ಚುಗಳು ರೂಗಳಲ್ಲಿವೆ, ಖರ್ಚುಗಳನ್ನು ನಾನೇನು ಮಾಡಬೇಕು, ಈ ಒಂದು ನಕ್ಷೆಯ ಮುಖಾಂತರ ನಾನು ರಚನೆಯನ್ನು ಮಾಡಬೇಕು. ಮನೆ ಬಾಡಿಗೆ ಎಷ್ಟು, 3500. ಮನೆ ಬಾಡಿಗೆ 3500. ಆಹಾರ 4000, ವಿದ್ಯಾಭ್ಯಾಸ 800, ವಿದ್ಯುತ್ 1200 ರು, ಇತರೆ 2000 ರೂಪಾಯಿ. ಹೀಗೆ ನಾವು ಕಂಬ ಸಾಲನ್ನು ಅಡ್ಡವಾಗಿ ರಚನೆಯನ್ನು ಮಾಡಬೇಕು. ಈಗ ನಮಗೇನು ಸಿಕ್ತು? ಅಡ್ಡ ಕಂಬ ನಕ್ಷೆ ರಚನೆಯಾಗಿದೆ. ಈ ರೀತಿಯಾಗಿ ನಾವು ಅಡ್ಡ ಕಂಬ ನಕ್ಷೆಯನ್ನು ರಚನೆಯನ್ನು ಮಾಡಬೇಕು. ಅರ್ಥ ಆಯ್ತಿದೆಯಾ? ಮುಂದಿನ ಉದಾಹರಣೆ, 7ನೇ ತರಗತಿಯ ರಮೇಶ ಮತ್ತು ಸತೀಶ ಪಡೆದ ಅಂಕಗಳು ಈ ಕೆಳಗಿನಂತಿವೆ. ಇಲ್ಲಿ ನೋಡಿ, ಇದನ್ನು ನಾವು ಸ್ತಂಭಾಲೇಖ ರಚನೆಯನ್ನು ಮಾಡಬೇಕು. ಇಲ್ಲಿ ಎರಡು ದತ್ತಾಂಶಗಳಿದ್ದಾವೆ. ಅಂದರೆ ಒಂದು ರಮೇಶ ಪಡೆದ ಅಂಕ ಒಂದು ಕೊಟ್ಟಿತ್ತು ಅಂತಂದರೆ ಅಡ್ಡ ಕಂಬ ನಕ್ಷೆ ಆಗಿರ್ಬೋದು, ನೇರ ಕಂಬ ನಕ್ಷೆಯಿಂದ ನಾನು ರಚನೆಯನ್ನು ಮಾಡ್ಬೋದಾಗಿತ್ತು. ಆದರೆ ಇಲ್ಲಿ ರಮೇಶ ಪಡೆದ ಅಂಕ ಮತ್ತು ಸತೀಶ ಪಡೆದ ಅಂಕ ಎರಡೂ ಸಹ ಕೊಟ್ಟಿದ್ದಾರೆ. ಹಾಗಾಗಿ ನಾನು ನೇರ ಕಂಬ ಮತ್ತು ಅಡ್ಡ ಕಂಬ ನಕ್ಷೆಯಿಂದ ಇದನ್ನು ಪರಿಗಣಿಸಲಾಗಲ್ಲ. ಪರಿಗಣಿಸಿದರೆ ಸರ್, ಹಾಗಾದರೆ ನೀವು ಪರಿಗಣಿಸಿದರೆ ಏನಾಗ್ಬೋದು? ನಾನೇನಾದರೂ ಪರಿಗಣಿಸಿದರೆ ರಮೇಶ ಪಡೆದ ಅಂಕ ಸತೀಶ ಪಡೆದ ಅಂಕ ಈ ರೀತಿಯಾಗಿ ಇರುತ್ತೆ. ಆದರೆ ಈಗ ನಾನು ಹೋಲಿಕೆ ಮಾಡಬೇಕು, ರಮೇಶ ಜಾಸ್ತಿ ಪಡ್ಕೊಂಡೋ ಸತೀಶ ಜಾಸ್ತಿ ಪಡ್ಕೊಂಡೋ ಅಂತಂದರೆ ನಾನೇನು ಮಾಡಬೇಕು? ರಮೇಶನ ಕಡೆನೂ ನೋಡಬೇಕು, ಸತೀಶನ ಕಡೆನೂ ನೋಡಬೇಕಾಗಿರುತ್ತೆ. ಹಾಗಾಗಿ ನಾವು ಇದಕ್ಕೆ ಬೇರೆ ಒಂದು ವಿಧಾನವನ್ನು ಅಳವಡಿಸ್ತೇವೆ. ಅದು ಯಾವುದು? ಹಿಸ್ಟೋಗ್ರಾಮ್ ಅಂತ ನಾವು ಕರಿತೀವಿ. ಹಿಸ್ಟೋಗ್ರಾಮ್ ಅಂತಂದ್ರೆ ಏನು? ಒಂದೇ ಕಂಬದಲ್ಲಿ ನಾವು ಎರಡು ದತ್ತಾಂಶವನ್ನು ಪ್ರತಿನಿಧಿಸ್ತೀವಿ. ಹಾಗಾದರೆ ನಾವು ಏನು ಮಾಡಬೇಕು? ಮೊದಲು ಗ್ರಾಫ್ ಹಾಳೆಯನ್ನು ತಗೊಳ್ಬೇಕು. ಗ್ರಾಫ್ ಹಾಳೆಯನ್ನು ತಗೊಂಡು ಏನು ಮಾಡಬೇಕು? ವಿಭಾಗಗಳ ಮೌಲ್ಯಗಳನ್ನು ಗುರುತು ಮಾಡಬೇಕು. ವಿಭಾಗಗಳು ಯಾವುದು ಇಲ್ಲಿ? ಅಂಕಗಳು. ವಿಭಾಗಗಳು ಯಾವುದು? ಸಾರಿ, ವಿಷಯಗಳು. ಅಂಕಗಳು ಮೌಲ್ಯಗಳಾಗಿರುತ್ತೆ. ಇಲ್ಲಿ ನಾನು ಏಕಮಾನವನ್ನು ಎಷ್ಟು ತಗೊಳ್ಬೇಕು? ಒಂದು ಏಕಮಾನವನ್ನು ನಾನು 10 ಪರಿಗಣಿಸಿದ್ದೇನೆ. ಇಲ್ಲಿ ನೋಡಿ, ಇಲ್ಲಿ ಗರಿಷ್ಠ 90 ಆಗಿದೆ, ಕನಿಷ್ಠ 60 ಆಗಿದೆ, ಹಾಗಾಗಿ 55 ಆಗಿದೆ. ಹಾಗಾಗಿ ನಾನಿಲ್ಲಿ 10 ಏಕಮಾನವನ್ನು, ಒಂದು ಏಕಮಾನಕ್ಕೆ 10 ಅಂಕಗಳನ್ನಾಗಿ ನಾನು ಪರಿಗಣಿಸಬಹುದು. ಇದಾದ ಬಳಿಕ ನಾನೇನು ಮಾಡಬೇಕು? ಆ ಮೌಲ್ಯಗಳಿಗೆ ಅಂಕಗಳನ್ನು ನಾನು ಒಂದೊಂದು ಏಕಮಾನಕ್ಕೆ 10, 20 ಹೀಗಾಗಿ ಪರಿಗಣಿಸಬೇಕು. ಇದಾದ ನಂತರ ಏನು ಮಾಡಬೇಕು? ಎರಡು ದತ್ತಾಂಶವನ್ನು ನಾವು ಒಂದೇ ಕಂಬದಲ್ಲಿ ಪರಿಗಣಿಸಬೇಕು. ಆದರೆ ಇಲ್ಲಿ ರಮೇಶ ಪಡೆದ ಅಂಕವನ್ನು ನಾನು ನೀಲಿ ಬಣ್ಣದಿಂದ ಗುರುತು ಮಾಡಿರ್ತೀನಿ, ಸತೀಶ ಪಡೆದ ಅಂಕವನ್ನು ಕೆಂಪು ಬಣ್ಣದಿಂದ ಗುರುತು ಮಾಡ್ತೀನಿ. ಈಗ ನಾನು ಆ ಒಂದು ದತ್ತಾಂಶವನ್ನು ಪ್ರತಿನಿಧಿಸ್ತೀನಿ. ರಮೇಶ ಪಡೆದ ಅಂಕ 90, ಸತೀಶ ಪಡೆದ ಅಂಕ 80 ಕೆಂಪು ಬಣ್ಣದಿಂದ. ಈ ಕನ್ನಡದಲ್ಲಿ ಯಾರು ಗರಿಷ್ಠವಾಗಿ ತಗೊಂಡಿದ್ದಾರೆ? ರಮೇಶ. ಬಹಳ ಸುಲಭವಾಗಿ ಹೋಲಿಸ್ಬೋದಾ? ಹೌದಲ್ವಾ? ಅದೇ ರೀತಿ ಇಂಗ್ಲೀಷ್ನಲ್ಲಿ ಬನ್ನಿ. ಇಂಗ್ಲೀಷ್ನಲ್ಲಿ ರಮೇಶ 85, ಸತೀಶ 70. ಈಗ ಯಾರು ಇಂಗ್ಲೀಷ್ನಲ್ಲಿ ಜಾಸ್ತಿ ಅಂಕ ಪಡೆದಿದ್ದಾನೆ? ರಮೇಶ. ಕನ್ನಡದಲ್ಲೂ ಸಹ ರಮೇಶ. ಆದರೆ ಹಿಂದಿಲಿ ನೋಡಿ, ಹಿಂದಿಯಲ್ಲಿ ರಮೇಶ 70 ಅಂಕ, ಸತೀಶ 90 ಅಂಕ. ಅಂದರೆ ಈ ಹಿಂದಿ ಭಾಷೆಯಲ್ಲಿ ರಮೇಶನು ರಮೇಶನು ಸತೀಶನಿಗಿಂತ ಕಡಿಮೆ ಅಂಕವನ್ನು ಪಡೆದುಕೊಂಡಿದ್ದಾನೆ ಅಂತ ನಾವು ಬಹಳ ಸುಲಭವಾಗಿ ನಾವು ಎರಡೂ ದತ್ತಾಂಶಗಳನ್ನು ಪರಿಗಣಿಸಿ ಹೋಲಿಕೆ ಮಾಡಿ ನಾವು ಈ ರೀತಿಯಾಗಿ ಹೋಲಿಕೆ ಮಾಡಿ ನಾವು ಈ ದತ್ತಾಂಶಗಳನ್ನು ನಾವು ಪರಿಗಣಿಸಬಹುದು. ಸೊ ಈ ಒಂದು ವಿಧಾನವನ್ನು ನಾವೇನಂತ ಕರಿತೀವಿ? ಹಿಸ್ಟೋಗ್ರಾಮ್ ಅಂತ ನಾವು ಕರಿತೀವಿ. ಈ ರೀತಿಯಾಗಿ ನಾವು ದತ್ತಾಂಶಗಳನ್ನು ಬಹಳ ಸುಲಭವಾಗಿ ಹೋಲಿಕೆ ಮಾಡಿ ಈ ದೃಶ್ಯದ ಮುಖಾಂತರ ನಾವು ಆ ಒಂದು ದೃಶ್ಯದ ಮುಖಾಂತರ ನಾವು ದತ್ತಾಂಶಗಳನ್ನು ನಾವು ತಿಳಿದುಕೊಳ್ಳಬಹುದಾಗಿರುತ್ತೆ. ಪ್ರೀತಿಯ ಮಕ್ಕಳೇ, ಇಂದಿನ ತರಗತಿ ನಿಮಗೆ ಇಷ್ಟವಾಗಿರುತ್ತೆ ಅಂತ ನಾನು ಭಾವಿಸ್ತಾ ಇಂದಿನ ಈ ತರಗತಿಯನ್ನು ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ. ಧನ್ಯವಾದಗಳು.